ಕ್ರಾಸಾಗಿರೋಂಗೆ ಇಲ್ಲೇನು ಕೆಲಸ? ಈ ಥರ ಸುಳ್ಳು ಹೇಳ್ಕೊಂಡು ಫಸ್ಟ್ ಬರೋದಾ?
ಇಲ್ಲ ಅಣ್ಣ, ನಿಜ ನಿಮ್ ಕೇಳಿ.
ಅಲ್ಲ ಅಲ್ಲ, ಈ ಥರ ಫಸ್ಟು ಸುಳ್ಳು ಹೇಳ್ಕೊ ಬರೋದು, ಆಮೇಲೆ ರಾತ್ರಿ ಹೊತ್ತು ಕಳ್ತನಕ್ಕೆ ಬರೋದಾ?
ಅಣ್ಣ, ಗೊತ್ತಿಲ್ಲ, ನಮ್ಮ ತಾಣೆ ಹುಡ್ಗನ್ ಬಂದಿದ್ದು ಅದಕ್ಕೆ.
ಅದೇ ಹುಡುಗನ್ ಬಂದಿದ್ದ, ಹಸು ತಪ್ಸ್ಕೊಂಡೈತೆ, ಕುರಿ ತಪ್ಸ್ಕೊಂಡೈತೆ ಅಂತ ಹೇಳ್ಕೊಂಡು ಬರೋದು, ರಾತ್ರಿ ಹೊತ್ತು ಕಳ್ತನಕ್ಕೆ ಬರೋದು.
ನಮ್ಮ ತಾಣೆ ಯಾವಾಗ ನಾನು ನೋಡಿದ್ದೀರ ಅಣ್ಣ?
ಈ ಯಾವ ಊರಿನಿಂದ ನೀನು ನೋಡೇ ಇಲ್ಲ ಇವತ್ತಿಗೂ ಈ ಕಡೆ.
ನಿರಾಸು ಇವಾಗ ಅವನು ಯಾರು ಹೇಳೋದು?
ಯಾವ್ದಾ ಕಿರಾಸು?
ಕಿರಾಸ್.
ಕಿರಾಸ್ ಅಲ್ಲ, ಕ್ರಾಸು.
ಕ್ರಾಸು.
ಹಾಂ.
ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಒಂದು 7 ಗಂಟೆ ಆಗ್ತಾ ಬಂದಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಬೆಳಗ್ಗೆ ವೆಂಕಟೇಶ್ ಎಲ್ಲೋ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ತಿಳ್ಕೊಂಡ್ರೆ, ಏನಂದರೆ ಮಿಸಿ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಪಂಪ್ ಇಕ್ಕಿದ್ದೀನಿ, ಚಾರ್ಜಿಂಗ್ ಪಂಪು, ಅದು ಎತ್ಕೊಬರ್ಬೇಕು. ಚಾರ್ಜಿಂಗ್ ಪಂಪ್ ಎತ್ಕೊಂಡ್ಬಂದು ಚಾರ್ಜ್ ಹಾಕಬೇಕು ಮನೆಗೆ ಎತ್ಕೊಂಡೋಗಿ. ಯಾಕಂತ ಹೇಳಿದ್ರೆ ಕಳೆ ನೋಡ್ರಿ, ನಾವು ಓಡಾಡೋ ಒಂದು ದಾರಿನಲ್ಲಿ ಹೇಗೆ ಬೆಳೆದಿದ್ದೆ ಗರ್ಕೊಲ್ಲು ತುಂಗುಲ್ಲು. ನಾನು ಹಣ್ಣಿನ ತೋಟ ನೋಡ್ರಿ, ಎಲ್ಲ ಮುಸುರ್ಗೋಗ್ಬಿಟ್ಟಿದೆ. ಇವತ್ತು ಇವನ್ನೆಲ್ಲ ಸರು ನಾಶನ ಮಾಡಾಕ್ಬೇಕು ಈ ಗರ್ಕೊಲ್ನ. ಹಾಗಾಗಿ ರೌಂಡಪ್ ಔಷಧಿನ ಹೊಡಿಬೇಕು ಆಲ್ಮೋಸ್ಟು. ಅದಕ್ಕೆ ಇವಾಗ ಚಾರ್ಜಿಂಗು ಜಾಸ್ತಿ ತುಂಬ ದಿನ ಆಯಿತು ಅದು ಚಾರ್ಜಿಂಗ್ ಪಂಪ್ ಎತ್ಕೊಂಡು ಆಲ್ಮೋಸ್ಟ್. ಯಾಕಂತ ಹೇಳಿದ್ರೆ ನಾವು ತೋಟಕ್ಕೆಲ್ಲ ಸ್ಕೂಟ್ರಲ್ಲಿ ಹೊಡಿತೀವಿ, ಹಾಗಾಗಿ ಅದನ್ನು ಯೂಸ್ ಮಾಡಲಿಲ್ಲ. ಈ ನಡುವೆ ಚಾರ್ಜು ಇದೆಯೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ನೀನು ಚಾರ್ಜ್ ಹಾಕು, ನಾನು ಹೋಗಿ ಔಷಧಿ ತಗೊಬರ್ತೀನಿ ಅಂತ ನಮ್ಮಪ್ಪ ಪಕ್ಕದೂರ್ಗೆ ಹೋಗಿದ್ದಾರೆ. ಏನಪ್ಪ ಪಕ್ಕದೂರ ಅಂತ ಇದ್ದಾನೆ, ಇವ್ರೂರಲ್ಲಿ ಔಷಧಿ ಅಂಗಡಿ ಇಲ್ವಾ ಅಂತ ಕೇಳ್ಬೋದು. ಔಷಧಿ ಅಂಗಡಿ ಏನೋ ಇದೆ, ಔಷಧಿ ಅಂಗಡಿ ಏನೋ ಇದೆ, ಸುಮಾರು ಒಂದು ಮೂರೇನೋ ಇದ್ದಾವೆ. ಆದರೆ ನಮ್ಮೂರಲ್ಲಿ ಔಷಧಿ ಅಷ್ಟು ಒರಿಜಿನಲ್ ಅಲ್ಲ. ಆಲ್ಮೋಸ್ಟ್ ಹೇಳಬೇಕಾದ್ರೆ ಏನಾನ ಒಬ್ಬ ಮನುಷ್ಯ ನಾನು ಈ ಪ್ರಪಂಚದಿಂದ ದೂರ ಆಗಬೇಕು, ನಾನು ಸಾಯಬೇಕು, ಆಲ್ಮೋಸ್ಟು ಈ ಜೀವನ ಬೇಡ ಅಂತ ಏನನ ಆ ಅಂಗಡಿನಲ್ಲಿ ಏನನ ಔಷಧಿ ತಗೊಂಡು ಕುಡ್ದಿದ್ದಾನಂದರೆ ಅವ್ನು ಸಾಯೋದು ತುಂಬ ಕಷ್ಟ ಕಣ್ರಿ. ಮನುಷ್ಯನ ಕುಡಿದ್ರೆ ಸಾಯೋದು ಕಷ್ಟ ನಮ್ಮೂರಲ್ಲಿ. ಯಾಕಂದರೆ ಅಂಥ ಒರಿಜಿನಲ್ ಔಷಧಿಗಳು. ಅದಕ್ಕಾಗಿ ನಾವು ನಮ್ಮೂರಲ್ಲಿ ಔಷಧಿನ ತಗೊಳೋದಿಲ್ಲ, ಪಕ್ಕದೂರ್ಗೆ ಹೋಗ್ತೀವಿ. ಎಲ್ಲಪ್ಪ ಅಂತ ಹೇಳಿದ್ರೆ Hosakote. Hosakote is a number 1 ಔಷಧಿನಲ್ಲಿ. ಔಷಧಿಗಳಿಗೆ ಸಿಕ್ಕಾಪಟ್ಟೆ ಫೇಮಸ್ಸು. ನಮ್ಮೂರವರೆಲ್ಲ ಆಂಧ್ರ, ತಮಿಳ್ನಾಡು ಪ್ರತಿಯೊಬ್ಬರು ಕೂಡ ಆ ಕಡೆ ಅದೇ ಅಂಗಡಿಗೆ ಹೋಗ್ತಾರೆ. ಏನಂದರೆ ಒಳ್ಳೆ ಔಷಧಿ, ಟೆಂಪರ್ ಚೆನ್ನಾಗಿರುತ್ತೆ, ಔಷಧಿ ಒರಿಜಿನಲ್ ಔಷಧಿ ಕೊಡ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ನಮ್ಮೂರಲ್ಲಿ ಸಿಗೋದೆಲ್ಲ ಪಕ್ಕಾ ಲೋಕಲ್, ಪಕ್ಕಾ ಲೋಕಲ್ಲು. ಹಾಗಾಗಿ ಔಷಧಿಗಳನ್ನ ಯಾರು ಕೂಡ ತಗೊಳಲ್ಲ, ನೊಣ ಹೊಡ್ಕೊಂಡು ಕೂತಿರ್ತಾರೆ. ಆದರೆ ಹೊಸಕೋಟೆನಲ್ಲಿ ಅವ್ರಿಗೆ ಪಾಪ ಕೂತ್ಕೊಳಕ್ಕೆ ನಿಂತ್ಕೊಳಕ್ಕೆ ಬಿಡುವಿರಲ್ಲ, ಅಷ್ಟು ಕೆಲಸ ಇರುತ್ತೆ, ಅಷ್ಟು ಜನ ಗಿರಾಕಿಗಳು ಬರ್ತಾ ಇರ್ತಾರೆ, ಓದ್ತಾ ಇರ್ತಾರೆ. ಒಂದು ದಿನಕ್ಕೆ ಕಡಿಮೆ ಅಂದರೂ ಕೂಡ 50ರಿಂದ 60 ಲಕ್ಷ ರೂಪಾಯಿ ಇನ್ಕಮ್, ಇನ್ನೂ ಜಾಸ್ತಿನೇ ಆಗ್ಬೋದು ಒಂದು ಅಂದಾಜು ಮೇಲೆ ನಾನು ಹೇಳೋದು. ಒಂದು 50 ಲಕ್ಷಕ್ಕೆ ಮೇಲೇ ಒಂದು ದಿನದ ಇನ್ಕಮಲ್ಲೇ ಆ ಒಂದು ಅಂಗಡಿನಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಸೇಲ್ ಆಗುತ್ತೆ.
ಏನಂದರೆ ರೈತರು ತುಂಬ ಜಾಸ್ತಿ ಅಲ್ಲೇ ಹೋಗೋದು. ಪ್ರತಿಯೊಂದು ಕೂಡ ಅಷ್ಟೇ, ತರಕಾರಿ ಆಗಿರ್ಬೋದು, ಹೂವು ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಪ್ರತಿ ಒಂದಕ್ಕೂ ಕೂಡ ಅಲ್ಲೇ ಹೋಗ್ತಾ ಇರ್ತಾರೆ. ನಮ್ಮ ಕಡೆ ಎಲ್ಲ ಸುಮಾರು ಕಡೆಯಿಂದ ಹೋಗ್ತಾರೆ, ತಮಿಳ್ನಾಡು, ಆಂಧ್ರ ಎಲ್ಲ. ನೀವು ಕೂಡ ಅಷ್ಟೇ ಹೊಸಕೋಟೆ ಸುತ್ತಮುತ್ತ ಏನಿದ್ರೆ ಹೊಸಕೋಟೆಗೆ ಹೋಗಿ ನಂಬರ್ 1 ಒಂದು ಔಷಧಿ ಸಿಗುತ್ತೆ. ಆದರೆ ನಮ್ಮೂರಲ್ಲಿ ಸಿಗೋದು ಸಿಕ್ಕಾಪಟ್ಟೆ ಲೋಕಲ್ಲು ಕಣ್ರಿ, ಏನಕ್ಕೂ ಬೇಡ. ಅದರಲ್ಲಿ ಏನಂತ ಹೇಳಿದ್ರೆ ಈ ಚೆಕ್ಕಿಂಗ್ ಇನ್ಸ್ಪೆಕ್ಟ್ರ್ ಬರ್ತಾರೆ ಒಂದೊಂದು ಟೈಮು. ಆ ಚೆಕ್ಕಿಂಗ್ ಇನ್ಸ್ಪೆಕ್ಟ್ರ್ ಬಂದರೆ ನನ್ನ ಮಗನೂ ಕೂಡ ಅಂಗಡಿಗಳಾಗಿರಲ್ಲ. ಅಂಗಡಿ ಓಪನ್ ಆಗಿದ್ರು ಕೂಡ ಅಂಗಡಿ ಬಿಟ್ಬಿಟ್ಟು ಓಡೋಗ್ಬಿಟ್ಟಿರ್ತಾರೆ. ಯಾಕಪ್ಪ ಓಡೋತಾರೆ? ಎಲ್ಲ ಪಕ್ಕ ಲೋಕಲ್ ಔಷಧಿಗಳೇ ಇರ್ತೈತೆ ಅಂಗಡಿನಲ್ಲಿ. ಹಾಗಾಗಿ ಇದಕ್ಕೆಲ್ಲ ಹೊಡಿಬೇಕು ಇವತ್ತು. ನಮ್ಮ ತೋರ್ಸುತ್ತಾರೆ ನೋಡ್ರಿ, ಒಳ್ಳೆ ಕಾಡಿದ್ದಂಗಿದೆ. ಇನ್ನು ನಡುವೆ ಒಡ್ಲೆ ಹೊಡೆದಿಲ್ಲ ಕಳೆ ಔಷಧಿ ನೋಡಿ, ಎಲ್ಲ ಒಣ ಇದ್ದಂಗಿದೆ. ಈ ಗೆನ್ಮೆ ಹತ್ರ ಎಲ್ಲ ಹೊಡೆದಾಕ್ಬೇಕು ಇವತ್ತು. ಇವನ್ನೆಲ್ಲ ಸರ್ವ ನಾಶನ ಮಾಡಿ ಕಳಿಸ್ಬೇಕು. ತೋಟದಲ್ಲೇನೋ ಸ್ವಲ್ಪ ಕ್ಲೀನ್ ಮಾಡ್ಕೊತೀವಿ, ಟಿಲ್ಲರ್ ಇದೆ ಕ್ಲೀನ್ ಮಾಡ್ಕೊತೀವಿ, ಆದರೆ ಗೆನ್ನುಗಳಿಗೆಲ್ಲ ಟಿಲ್ಲರಾಗ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅಯ್ಯೋ, ನಮ್ಮ ಮಿಷಿ ಮನೆ ಬಾಕ್ಲಿ ಯಾರೋ ತೆಗ್ದ್ಬಿಟ್ಟಿದ್ದಾರೆ. ದೇವ್ಗಳೇನು ತೆಗೆದ್ವೋ ಏನೋ ಗೊತ್ತಿಲ್ಲ. ಅಮ್ಮ ತೆರೆದಿದೆ ಮನೆ ಹೋ ಬಾಹತಿದಿ. ಸುತ್ತಮುತ್ತ ನೋಡ್ಕೊಂಡು ಹೋಗೋದು ಒಳ್ಳೆಯದು. ಫಸ್ಟ್ನೇದಾಗಿ ಮಿಷಿನ್ ಮನೆಗೆ ಡೈರೆಕ್ಟಾಗಿ ಯಾರು ದೂರಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಿಷಿನ್ ಮನೆಯಲ್ಲೇ ಆಗಿರ್ಬೋದು, ನಮ್ಮ ಮಿಷಿನ್ ಮನೆಯಲ್ಲೇ ಆಗಿರ್ಬೋದು, ಪಂಪ್ ಹೌಸ್ಗಳು ಮಿಷಿನ್ ಮನೆಗಳಲ್ಲಿ ಸಡನ್ನಾಗಿ ದೂರಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಹುಳ ಹುಟ್ರೆ ಇದ್ದದು, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹೋಗ್ರಿ. ಒಂದು 10 ನಿಮಿಷ ಲೇಟ್ ಆದರೆ ನಮ್ಮಪ್ಪನ ಗಂಟು ನಿಮ್ಮಪ್ಪನ ಗಂಟೆ ಏನು ಓಡೋಗೋದಿಲ್ಲ. ಚಾರ್ಜಿಂಗ್ ಏನೋ ಇಲ್ಲ ಇದೆ ಪಂಪು, ಇದನ್ನ ಎತ್ಕೊಂಡು ಹೋಗ್ಬೇಕಿನ್ನ.
ಯಾಕಪ್ಪ ಇವನು ಹಿಂಗೆ ಹೇಳಿದಾನೆ ಸಡನ್ನಾಗಿ ಹೋಗ್ಬಾರ್ದು ಅಂತ ಅಂದ್ಕೊಂಡಿರ್ಬೋದು. ನಾನು ಎಷ್ಟೋ ಸರಿ ನನಗೆ ಅನುಭವ ಆಗಿದೆ ಆಲ್ಮೋಸ್ಟು. ಏನಪ್ಪ ಅಂತ ಹೇಳಿದ್ರೆ, ಸಡನ್ನಾಗಿ ಏನೋ ಒಂದು ವಸ್ತು ಬೇಕಾಗಿರುತ್ತೆ, ಗುದ್ಲಿನೋ ಶನ್ಕೆನೋ ಏನೋ ಒಂದು ಬೇಕಾಗಿರುತ್ತೆ. ಸಡನ್ನಾಗಿ ಹೋಗ್ತೀವಿ ಎತ್ಕೊಬರೋಕ್ಕೆ. ಆವಾಗ ನಾಗಪ್ಪನೋ ನಾಗಮ್ಮನೋ ಎಂಟ್ರಿ ಕೊಡೋದು ಜಾಸ್ತಿ <laughs> ಎಂಟ್ರಿ ಕೊಟ್ಟಿರ್ತಾರೆ ಆಲ್ಮೋಸ್ಟ್ ಆಲು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಅವರಿರೋ ಜಾಗಕ್ಕೆ ನಾವು ಬಂದಿದ್ದೀವಿ, ನಾವಿರೋ ಜಾಗಕ್ಕೆ ಅವು ಬಂದಿಲ್ಲ. ತೋಟ ಅಂದರೆ ಹುಳ ಹುಟ್ರೆ ಇರೋದು ಸಹಜ ಅಲ್ವಾ? ಅದರಲ್ಲಿ ಏನಂತ ಹೇಳಿದ್ರೆ, ಈ ನಡುವೆ ಹುಳ ಹುಟ್ರೆ ಇಲ್ಲ ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲ ಕಡಿಮೆ ಆಗೋಗಿದ್ದಾವೆ. ಯಾಕಂದರೆ ನವಿಲುಗಳು ಜಾಸ್ತಿ ಬರೋದಾಗ್ಬಿಟ್ಟೈತೆ ನಮ್ಮ ತೋಟಗಳ ಕಡೆ. ನವಿಲೇನೋ ಹೇಳ್ತಾರೆ, ನಾವಂತೂ ಕಣ್ಣಲ್ಲಿ ನೋಡಿಲ್ಲ. ನವಿಲುಗಳು ಎಲ್ಲ ಹಾವುಗಳನ್ನೆಲ್ಲ ತಿಂದಾಕುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹಾವುಗಳು ಕಡಿಮೆ ಆಗ್ಬಿಟ್ಟಿದೆ, ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಅದೇ ನಿಜಾನ ಸುಳ್ಳ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ಕಣ್ಣಲ್ಲಿ ಯಾವತ್ತೂ ನಾವು ನೋಡಲಿಲ್ಲ. ನಮ್ಮ ತೋಟಕ್ಕೆಲ್ಲ ನವಿಲುಗಳು ಬಂದು ಮೇಯ್ಕೊಂಡು ಹೋಗುತ್ತೆ. ಮಕ್ಕಳು ಮರಿ ಎಲ್ಲ ಬರ್ತಾರೆ, ತಿಂತಾರೆ, ಹೋಗ್ತಾರೆ, ಹಾಯ್ಕೊಂಡು ಕೋಳಿಗಳ ಥರ ಮೇಯ್ಕೊಂಡು ಹೋಗ್ತಾರೆ. ಆದರೆ ಕಣ್ಣಲ್ಲಿ ಯಾವತ್ತೂ ನಾವು ಹಾವು ತಿಂದಿದ್ದು ನೋಡಿಲ್ಲ. ನಿಮ್ಗೇನಾದ್ರೂ ಗೊತ್ತಿರೋ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಚಾರ್ಜಿಂಗ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮನೇಲಿ ಹೋಗಿ ಚಾರ್ಜಿಂಗ್ ಹಾಕ್ಬಿಟ್ಟು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಮನೆಗೆ ಹೋಗಿ ಚಾರ್ಜಿಂಗ್ ಹಾಕ್ಬಿಟ್ಟು ಬರಬೇಕು, ಬನ್ನಿ.
ಮನೇಲಿ ಚಾರ್ಜಿಂಗ್ ಹಾಕ್ಬಿಟ್ಟು ಪಂಪ್ನ ಬಂದೆ. ಪಂಪ್ನ ಚಾರ್ಜಿಂಗ್ ಹಾಕ್ಬಿಟ್ಟು ಬಂದ್ಬಿಟ್ಟು ಸ್ವಲ್ಪ ಬಂದು ಮೇವು ಕೂಡ ಕೊಯ್ದೆ. ಇವಾಗ ಔಷಧಿ ಕೂಡ ತಂದಿದ್ದಾರಂತೆ, ಚಾರ್ಜ್ ಕೂಡ ಆಗಿರುತ್ತೆ. ಅವೆರಡನ್ನೇ ಎತ್ಕೊಂಡು ಔಷಧಿನೂ ಮತ್ತು ಚಾರ್ಜಿಂಗ್ ಪಂಪ್ನ ಎರಡು ಎತ್ಕೊಂಡು ಬಂದು ಈ ಕಸನೆಲ್ಲ ಇವತ್ತು ನಾಶ ಮಾಡಬೇಕು ನೋಡ್ರಿ. ಏತ್ ಮುಚ್ಚಿಗ್ದಂಗೆ ಐತೆ ಆಲ್ಮೋಸ್ಟು. ಬೇರೆ ಗೊರಕೆ ಹುಲ್ಲು ಇದಕ್ಕೆ ಮುಂಚೆ ಹೊಡೆಯೋಣ ಅಂದರೆ ಸಬ್ಬಿನೇ ಇಲ್ಲ. ಡೈಲಿ ಮಳೆ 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 ಮಳೆ. ಹಾಗಾಗಿ ಇವಾಗ ಇದನ್ನೆಲ್ಲ ಸರು ನಾಶನ ಮಾಡಬೇಕು, ಹೊರಡೋಕ್ಕಾಗಲ್ಲ ನೋಡಿ ಹೆಂಗೈತೆ ಪುಜಿತಿ. ಯಾರನ್ನ ಬಂದು ನೋಡಿದ್ರೆ ನಮ್ಮನೆ ಸಂಸಾರಿಗಳು ಅನ್ಬೇಕಾ ಇಲ್ಲ ಗುಂಡ್ರಗೋವಿಗಳು ಅನ್ಬೇಕಾ ಅಲ್ವಾ? ಓಕೆ, ಮನೆಗೆ ಹೋಗಿ ಎತ್ಕೊಬರೋಣ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ.
ಗಿಡ ಐತೆ.
ಓಕೆ ಫ್ರೆಂಡ್ಸ್, ಮತ್ತೆ ಸಂಜೆ ತೋಟ ಕಡೆ ಬಂದ್ರಿ. ಅಂದರೆ ತೋಟಕ್ಕೆ ಬಂದಿಲ್ಲ, ಹೊಲಕ್ಕೆ ಬಂದ್ರಿ. ಏನೋ ಅಂದರೆ ಮಾಮೂಲಿ ಎಣ್ಣೆ ಸೊಪ್ಪು ಕೊಯ್ಯೋದಕ್ಕೆ. ಇನ್ನೊಂದು ಅಲ್ಲಿಂದ ಎಲ್ಲ ಕೊಯ್ಕೊಂಡು, ಅಲ್ಲಿಂದ ಆಲ್ಮೋಸ್ಟ್ ಎಲ್ಲ ಕೊಯ್ಕೊಂಡು ಬಂದಿದ್ದೀವಿ, ಇಲ್ಲಿವರೆಗೂ ಬಂದಿದ್ದೀವಿ. ಇನ್ನೊಂದು ಚೂರಿದೆ, ಇಷ್ಟಾಗ್ಲ ಇದನ್ನು ಕೊಯ್ದು ಹಾಕ್ಬಿಟ್ರೆ ಇದು ಕೆಲಸ ಮುಗೀತು. ಇವಾಗ ಸದ್ಯಕ್ಕೆ ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ ಬಂದಿದ್ದೀವಿ ಅಣ್ಣೆ ಸೊಪ್ಪನ್ನ ಕೊಯ್ಯೋದಕ್ಕೆ. ಕೊಯ್ದು ಕೊಯ್ದು ಈ ಥರ ಒಂದು ಜಾಗದಲ್ಲಿ ಗುಡ್ಡೆ ಹಾಕ್ಯಂತೀವಿ. ಅದಾದಮೇಲೆ ಇದನ್ನು ಕೂಡ ನಮ್ಮ ಕುರಿಗಳು ತಿನ್ನುತ್ತೆ, ಕುರಿಗಳಿಗೆ ಎತ್ಕೊಂಡಾಗ ಹಾಕ್ತೀವಿ. ಕುರಿಗಳು ಬಲೆ ಚೆನ್ನಾಗಿ ತಿಂತವೆ. ಮೊನ್ನೆ ಕರೆಂಟ್ ಇಲ್ದಿರಾಗೋಗಿತ್ತಲ್ಲ ಮೇವು ಕಟ್ ಮಾಡೋಕೆ, ಅವಾಗ ಇದನ್ನೇ ಆ ಕಟ್ರಾಗ ಕಟ್ ಮಾಡಾಕಿದ್ದು ಹೋಗಿ ಎಷ್ಟು ಚೆನ್ನಾಗಿ ತಿಂದು ಹಾಕಿದ್ವು. ಓಣ್ಯಾಗ ಯಾರೋ ಬತ್ತವ್ರಮ್ಮ ಮಾತಾಡ್ಕೊಂಡು, ಯಾರೋ ಹುಡುಗರು ಇರಬೇಕು. ಓಕೆ ಫ್ರೆಂಡ್ಸ್, ಯಾರೋ ಹಾಡೋ ಹುಡುಗರು ಆಲ್ಮೋಸ್ಟು ಈ ಕಡೆ ದಾರಿ ತಪ್ಪಿ ಬರ್ತಾ ಇದ್ದಾರೆ. ಬನ್ನಿ ಹೋಗಿ ಸ್ವಲ್ಪ ಮಾತಾಡಿಸಿ ಮಜಾ ತಗೊಳ್ಳೋಣ. ಕ್ರಾಸ್ ಆಗಿರೋಂಗೆ ಇಲ್ಲೇನು ಕೆಲಸ?
ಅಲ್ಲಿ ಒಬ್ಬ ಹುಡುಗನ್ ಒಬ್ನು ಬಂದ ಅಲ್ಲಿ.
ಈ ಥರ ಸುಳ್ಳು ಹೇಳ್ಕೊಂಡು ಫಸ್ಟ್ ಬರೋದಾ?
ಇಲ್ಲ ಅಣ್ಣ, ನಿಜ ನಿಮ್ ಕೇಳಿ.
ಅಲ್ಲ ಅಲ್ಲ, ಈ ಥರ ಫಸ್ಟು ಸುಳ್ಳು ಹೇಳ್ಕೊ ಬರೋದು, ಆಮೇಲೆ ರಾತ್ರಿ ಹೊತ್ತು ಕಳ್ತನಕ್ಕೆ ಬರೋದಾ?
ಅಣ್ಣ ಗೊತ್ತಿಲ್ಲ, ನಮ್ಮ ತಾಣೆ ಹುಡುಗನ್ ಬಂದಿದ್ದ ಅದಕ್ಕೆ.
ಅದೇ ಹುಡುಗನ್ ಬಂದಿದ್ದ, ಹಸು ತಪ್ಸ್ಕೊಂಡೈತೆ ಕುರಿ ತಪ್ಸ್ಕೊಂಡೈತೆ ಅಂತ ಹೇಳ್ಕೊಂಡು ಬರೋದು, ರಾತ್ರಿ ಹೊತ್ತು ಕಳ್ತನಕ್ಕೆ ಬರೋದು.
ನಮ್ಮ ತಾಣೆ ಯಾವಾಗ ನಾನು ನೋಡಿದ್ದೀರ
ಈ ಯಾವ ಊರಿನಿಂದ ನೀನು ನೋಡೇ ಇಲ್ಲ ಇವತ್ತಿಗೂ ಈ ಕಡೆ?
ಕಿರಾಸು ಇವಾಗ ಅವನು ಯಾರು ಹೇಳೋದು?
ಯಾವ್ದಾ ಕಿರಾಸು?
ಕಿರಾಸ್.
ಕಿರಾಸ್ ಅಲ್ಲ, ಕ್ರಾಸು.
ಕಿರಾಸು.
ಹಾಂ, ಇವತ್ತೇ ನೀನು ಊಟಗಳು ನೋಡ್ತಾ ಇರೋದು. ಈ ಕಡೆ ಏನಕ್ಕೆ ಬಂದ್ರೆ?
ಒಬ್ನು ಹುಡುಗನ್ ನಮ್ಮ ದೋಸ್ತು ಅಲ್ಲೆಲ್ಲೋ ಆಡ್ತಾರೆ ಅಂತ ಹೇಳಿದ್ರು. ಅಲ್ಲಿ ಇದು ಕ್ರಿಕೆಟ್ ಅಲ್ಲಿ ಬಂದು ಗೊತ್ತಿದೆ.
ಕ್ರಿಕೆಟಾ? ಕ್ರಿಕೆಟ್ ಆಡೋನು ಅಲ್ಲಿ ಇಲ್ಲೇನು ಕೆಲಸ ಈ ಓಣ್ಯಾಗ ಅದು ಆ ರಚ್ಚಾಗ?
ಕ್ರಿಕೆಟ್ ಆಡ್ತಾರೆ. ಇಲ್ಲ ಅಣ್ಣ, ಗೊತ್ತಿರಲಿಲ್ಲ ಎಲ್ಲ ಆಡೋದಂತ. ಅಲ್ಲಿ ಎಲ್ಲೋ ಆಡ್ತಾರಂತ ಹೇಳಿದ್ರು ಆ ಅಣ್ಣ.
ಅದೇ ಕ್ರಿಕೆಟ್ ಆಡ್ತೀವಿ, ವಾಲಿಬಾಲ್ ಆಡ್ತೀವಿ ಅಂತ ಬರೋದು, ರಾತ್ರಿ ಹೊತ್ತು ಕಳ್ತನಕ್ಕೆ ಬರೋದ?
ಇಲ್ಲ, ನಮ್ಮ ತಾಯಣ್ಣ ಅಂತ ಕೆಲಸ ಯಾಕಣ್ಣ ನಾವು ಮಾಡೋದು?
ಹಾಂ.
ಅಲ್ಲಿ ಅವ್ರು ಹೇಳೋದು ಕಾಶಿ ಫೀಲ್ಡ್ ಅಂತ ಇದೆ ಅಲ್ಲಿ.
ಹಾಂ, ಕಾಶಿ ಬಿಡಿ ಇರೋದು ಆ ಕಡೆ, ನೀನು ಯಾಕೆ ಈ ಕಡೆ ಬಂದೆ ಅಂತ?
ಗೊತ್ತಿಲ್ಲ ಅಣ್ಣ,
ಅದೇ ಓಣ್ಯಾಗ ಆ ರಚ್ಚಾಗ ಅದು ಹೆಂಗೆ ಬಂದೆ?
ಅಣ್ಣ ಅಲ್ಲಿ ನೋಡ್ಕೊಂಡೆ ಅಲ್ಲ, ಅಲ್ಲೆಲ್ಲ ನಾ ಫೀಲ್ಡ್ ಇದೆಯಾ ಹಂಗೆ ಅಂತ ಬಂದಿದ್ದೆ.
ಹಾಂ,
ಎಲ್ಲಿರೋದು ಅಣ್ಣ ಫೀಲ್ಡು, ಸ್ವಲ್ಪ ತೋರಿಸ್ತೀರಾ?
ಅವಾಗೆಲ್ಲ ಸ್ಟ್ರೈಟಾಗಿ ಹೋಗು, ಆ ಹುಣ್ಸೆ ಮರ ಸಿಗ್ತದೆ, ಅಲ್ಲೊಂದು ದಿನ ಸಿಗ್ತದೆ, ಅಲ್ಲಿ ಎಕ್ಕೋ ಸ್ಟ್ರೈಟಾಗಿ ಕಾಸು ಬಿಡ್ಕೋತೀಯ.
ಹ್ಞೂ ಈ ಕಡೆಯಿಂದ ಎಲ್ಲೂ ಹೋಗಲ್ಲ
ಈ ಕಡೆ ಹೋದ್ರೆ ಇದಕ್ಕೋತೀಯ, ಅಲ್ಲಿ ಏನೈತೆ ನಿಂಗೆ?
ಅಣ್ಣ. ಅಲ್ಲಿಂದ ಹೋಗಿದ್ರೆ ಅಲ್ಲಿ ಇದ್ದಿದೆ ಅದು ಅದು ಇದು ಖೇತ್ ಇದೆ ಅಲ್ಲ, ಖೇತ್.
ಲೇ ಹಿಂಗೆ ಸ್ಟ್ರೈಟಾಗಿ ಹೋಗೋ, ಹಿಂಗೆ ಸ್ಟ್ರೈಟಾಗಿ ಹೋಗೋ, ಅಲ್ಲಿ ಹುಣ್ಸೆ ಮರ ದಿನ ಸಿಗ್ತೈತೆ, ಆ ದಿನ ಕ್ಲೀನ್ ಕಾಸು ಬಿಡ್ಕೋತೀಯ.
ಹ್ಞೂ ಹ್ಞೂ ಇನ್ನೇ ಚಾರಪ್ಪ. ಹಾಂ.
ಫ್ರೆಂಡ್ಸ್, ಹೊಲದಲ್ಲಿ ಹಣ್ಣೆ ಸೊಪ್ಪೆಲ್ಲ ಕೊಯ್ದಿದ್ದಾಯ್ತು ಆಲ್ಮೋಸ್ಟು. ಏನಂದ್ರೆ ಪಾಪ ಇಲ್ಲೇ ಆಟ ಆಡೋಕೆ ಬಂದಿದ್ದು ಹುಡುಗರವರು, ಅವ್ರನ್ನ ಸುಮ್ಮನೆ ನಾನು ಸ್ವಲ್ಪ ಗೋಳಿಕೊಳ್ಳೋಣ ಅಂದ್ರೆ ಪಾಪ ಇಲ್ಲಿ ಆಟ ಆಡೋಕೆ ಬಂದಿರೋ ಹುಡುಗರು, ಅಂದರೆ ಬ್ಯಾಟು ಬಾಲ್ ಆಡೋಕ್ಕೆ ಕ್ರಿಕೆಟ್ ಆಡೋಕ್ಕೆ ಬಂದಿರೋ ಹುಡುಗರು ಅವರು. ಪಾಪ ನಾನು ಇರಲಿ ಅಂದ್ಬಿಟ್ಟು ಸುಮ್ಮನೆ ಸ್ವಲ್ಪ ಗೋಳಿಕೊಂಡೆ ಅಷ್ಟೇ, ತಮಾಷೆಗೋಸ್ಕರ ಜಸ್ಟ್. ಏನಂದರೆ ನಮ್ಮ ಲೋಕಲ್ ಹುಡುಗರೇ ಅವರು ಪಾಪ. ಏನಂದರೆ ಈ ಚಿಕ್ಕ ಚಿಕ್ಕ ಹುಡುಗರು ಇರ್ತಾರಲ್ಲ, ಅವ್ರನ್ನ ಸ್ವಲ್ಪ ಭಯ ಆಗಿಸೋದು, ಸ್ವಲ್ಪ ಆಟ ಆಡ್ಸೋದು ಅಂದರೆ ನಂಗೆ ತುಂಬಾ ಖುಷಿ. ಅದರಲ್ಲಿ ಏನಂತ ಹೇಳಿದ್ರೆ ವೀಡಿಯೋ ಮಾಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ. ಯಾರನ್ನ ತಗ್ಲಾಕಿಂಡ್ರೆ ಹಿಂಗೆ ಸ್ವಲ್ಪ ಮಜಾ ತಗೊತೀವಿ. ಓಕೆ, ಜಸ್ಟ್ ಒಂದು ತಮಾಷೆಗೋಸ್ಕರ ಅಷ್ಟೇ ಮಾಡಿದ್ದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಆಯಿತು, ಹೇಗಿತ್ತು ನಮ್ಮ ರೂಟೀನ್ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಧ್ಯಾಹ್ನ 12 ಗಂಟೆಗೆ ಎಲ್ಲ ನಮ್ಮ ವಿಡಿಯೋ ಬರುತ್ತೆ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು, ಮತ್ತೆ ನಾಳೆ ನಿಮಗೆ ಸಿಗ್ತೀನಿ ನಾನು.